Gattimela ಧಾರಾವಾಹಿಯಲ್ಲಿ ಅಜ್ಜಿಯ ಪಾತ್ರವನ್ನ ಪ್ರತಿಯೊಬ್ಬರೂ ಸಹ ನೋಡಿರ್ತೀವಿ. ಹಿರಿಯ ನಟಿ ಅಂತಲೇ ಹೇಳ್ಬೋದು ಕಮಲಶ್ರೀ ಅವರು ಇಂದು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಹೌದು, ಕ್ಯಾನ್ಸರ್ನಿಂದ ಬಳಲುತ್ತಿದ್ದಂಥ ಅವರಿಗೆ ಎಪ್ಪತ್ತು ವರ್ಷ ವಯಸ್ಸಾಗಿತ್ತು. Gattimela ಸೇರಿದಂತೆ ಅನೇಕ ಧಾರಾವಾಹಿಗಳಲ್ಲಿ ಅಜ್ಜಿಯ ಪಾತ್ರವನ್ನ ಮಾಡಿ ಜನರಿಗೆ ಚಿರಪರಿಚಯವಾಗಿದ್ರು. ಇಳಿ ವಯಸ್ಸಿನಲ್ಲಿಯೂ ಕೂಡ ತಾವು ದುಡಿದು ತಮ್ಮ ಒಂದು ಜೀವನವನ್ನ ನಡೆಸ್ತಾ ಇದ್ರು. ಕೊನೆಗಾಲದಲ್ಲಿ ನನ್ನ ಒಂದು ಹಣದಲ್ಲಿಯೇ ಮಾತ್ರೆ ಆಗಿರ್ಬೋದು, ಔಷಧಿಯನ್ನ ತೆಗೆದುಕೊಳ್ಬೇಕು ಎಂಬ ಒಂದು ಹಠ ಅವರಿಗೆ ಇತ್ತು. ಆ ಒಂದು ಛಲದಿಂದಲೇ ಎಷ್ಟೇ ವಯಸ್ಸಾದ್ರೂ ನೋಡಿ ಎಪ್ಪತ್ತನೇ ವರ್ಷದಲ್ಲಿಯೂ ಕೂಡ ನಟನೆಯನ್ನ ಸಹ ಮಾಡಿ ಸ್ವಂತ ದುಡ್ಡಿನಲ್ಲಿ ಜೀವನವನ್ನ ಸಾಗಿಸ್ತಿದ್ರು. ಆದ್ರೆ ಕಳೆದ ಕೆಲವು ಸಮಯದಿಂದ ಅವರಿಗೆ ಚಿಕಿತ್ಸೆ ತುಂಬಾ ಅಂದ್ರೆ ತುಂಬಾನೇ ಕಠಿಣವಾಗ್ತಾ ಇತ್ತು. ಚಿಕಿತ್ಸೆ ಫ ಚಿಕಿತ್ಸೆ ಫಲಕಾರಿಯಾಗದೆ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಇವತ್ತು ಇವರ ಅಂತ್ಯಕ್ರಿಯೆ ಕೂಡ ನಡೆಯುತ್ತೆ. ತೀವ್ರವಾದಂತ ಅನಾರೋಗ್ಯಕ್ಕೀಡಾಗಿದ್ರು. ಧಾರಾವಾಹಿಯಲ್ಲೂ ಕೂಡ ನಡೆಸುವಂತ ಟೈಮಲ್ಲಿ ಸ್ವಲ್ಪ ಮಟ್ಟಿಗೆ ಆಯಾಸ ಕೂಡ ಆಗ್ತಾ ಇತ್ತು. ಆದ ಕಾರಣ ಇವರು ಧಾರಾವಾಹಿಗಳಿಂದ ಕೂಡ ದೂರವಾದ್ರು. ಅನೇಕ ಆಫರ್ಸ್ಗಳು ಕೂಡ ಬರ್ತಾ ಇತ್ತು. ಅಜ್ಜಿಯ ರೋಲ್ಗೆ ಫಸ್ಟ್ ಆದ್ಯತೆ ಇವರಿಗೇನೆ ಸಿಗ್ತಾ ಇತ್ತು. ಅಷ್ಟು ಚೆನ್ನಾಗಿಯೂ ಕೂಡ ನಟಿಸ್ತಾ ಇದ್ರು. ಆದ್ರೆ ಕಷ್ಟದ ದಿವಸಗಳನ್ನು ಕೂಡ ಎಣಿಸ್ತಾ ಇದ್ರು. ಈ ಒಂದು ವಯಸ್ಸಿನಲ್ಲಿಯೂ ಕೂಡ ತಾವು ದುಡಿಯುತ್ತಿರುವುದು ನಿಜಕ್ಕೂ ಕೂಡ ಬೇಸರ. ಅಂದಾಗೆ ತುಂಬಾ ಜನ ಕೇಳ್ಬೋದು, ಇವರಿಗೆ ಪತಿ ಇಲ್ವಾ ಅಂತ. ಪತಿ ಎರಡ್ ಮದುವೆಯಾಗಿ ಎರಡು ತಿಂಗಳಿಗೆನೆ ಬಿಟ್ಟು ಹೋಗ್ಬಿಡ್ತಾರೆ. ಮಕ್ಕಳಿರ್ಲಿಲ್ಲ, ಒಂಟಿತನ. ಸೊ ಒಂದು ಒಂಟಿತನದಿಂದಲೇ ಇವರು ದುಡಿಬೇಕಾಗಿತ್ತು. ಇವರು ಆ ಸಂಸಾರ ಅಂದ್ರೆ ಇವರು ಒಂಟಿತನ ಅಲ್ಲ. ಸೊ ಹೀಗಾಗಿ ಇವರು ಜೀವನ ನಡೆಸಬೇಕು ಅಂದ್ರೆ ಇವರು ದುಡಿಲೇಬೇಕು. ಆದ ಕಾರಣ ಕೊನೆಯ ವಯಸ್ಸಿನಲ್ಲಿಯೂ ಕೂಡ ಇವರು ದುಡಿಯುತ್ತಿದ್ರು. ನನಗೆ ಗಂಡನೂ ಇಲ್ಲ, ಮಕ್ಕಳ ಸಂಸಾರ ಕೂಡ ಇಲ್ಲ ಅನ್ನುವಂಥ ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ. ಯಾಕೆಂದ್ರೆ ತುಂಬಾ ಅಂದ್ರೆ ತುಂಬಾನೇ ಕಷ್ಟದ ಪರಿಸ್ಥಿತಿಯಲ್ಲಿಯೂ ಕೂಡ ಜೀವನವನ್ನ ನಡೆಸ್ತಾ ಹೋಗಿದ್ರು. ಮದುವೆಯಾಗಿತ್ತು, ಬಟ್ ಗಂಡ ಸರಿ ಇರಲಿಲ್ಲ, ಬಿಟ್ಟು ಹೋಗ್ಬಿಟ್ಟ. ಅನೇಕ ಚಟಗಳು ಕೂಡ ಇತ್ತು. ಆದ ಕಾರಣ ನಾನು ನನ್ನ ಪಾಡಿಗೆ ಒಂಟಿ ಜೀವನವನ್ನ ನಡೆಸೋಕೆ ಶುರು ಮಾಡಿದೆ ಅನ್ನುವಂಥ ಒಂದು ವಿಚಾರವನ್ನ ತಿಳಿಸ್ತಾ ಹೋಗ್ತಾರೆ. ನಿಮಗೂ ಕೂಡ ಇವರು ಇಷ್ಟನ ತಪ್ಪದೆ.